ಪ್ರಿಯ ವೀಕ್ಷಕರೇ ನಮಸ್ಕಾರ, ಎಲ್ಲ ಕನ್ನಡಿಗರು ನಮಸ್ಕಾರ. ಒಂದು ಭಾಳ ಅದ್ಭುತವಾದ ವಿಚಾರ, ಮೈಸೂರು ಜಿಲ್ಲೆಯ ಪೊಲೀಸರು ಮಾಡಿದ ಮಹಾ ಎಡವಟ್ಟು. ಆ ಮೈಸೂರು ಜಿಲ್ಲೆಯ ಪೊಲೀಸರು ಮಾಡಿದ ಮಹಾ ದೊಡ್ಡ ತಪ್ಪಿಗೆ ಇವತ್ತು ಒಬ್ಬ ಅಮಾಯಕನ ಜೀವನನೇ ಹಾಳಾಗಿ ಎಕ್ಕುಟ್ಟು ಹೋಗಿದೆ. ಅಂಥವರಿಗೆ ನ್ಯಾಯ ಸಿಗಬೇಕು. ಈ ಅಯೋಗ್ಯ ಪೊಲೀಸರು ಕೆಲವರು ಭಾಳ ಅದ್ಭುತವಾದ ತುಂಬ ಒಳ್ಳೆಯವರಿದ್ದಾರೆ, ಅವರಿಗೆ ನಾನು ತುಂಬ ಧನ್ಯವಾದಗಳು ಹೇಳ್ತೀನಿ. ಆದರೆ ಭ್ರಷ್ಟ ಪೊಲೀಸರಿಗೆ, ಕಿತ್ತೋಗಿರೋ ಪೊಲೀಸರಿಗೆ ನಿಜವಾಗ್ಲೂ ನಿಮಗೆ ಯಾವುದನ್ನು ಕ್ಷಮೆ ಅನ್ನೋದಿರಲ್ಲ. ಅಂಥ ಇಂಥ ದರಿದ್ರ ಕೆಲಸ ನೀವು ಮಾಡಂಗಿದ್ರೆ ಅಂಥ ಕೆಲಸದಲ್ಲಿರೋ ಲಾಯಕ್ಕಿಲ್ಲ, ಅದು ಯೋಗ್ಯತೆಯಿಲ್ಲ ನಿಮಗೆ. ಸುಮ್ಮನೆ ಮುಚ್ಕೊಂಡು ರಾಜೀನಾಮೆ ಕೊಟ್ಟು ಮನೆಗಿದ್ರೆ ಬೆಸ್ಟು. ಕೆಲಸಕ್ಕೆ ರಿಸೈನ್ ಕೊಟ್ಬಿಡಿ ನೀವು. ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ, ನಿಮ್ಮ ಕೈಲಿ ಸರಿಯಾಗಿ ಮಾಡೋಕ್ಕಾಗಲಿಲ್ಲ ಅಂದರೆ ಮುಚ್ಕೊಂಡು ಕೆಲಸಕ್ಕೆ ರಿಸೈನ್ ಕೊಟ್ಟು ಬಂದು ಮನೇಲಿ ಯಾವ್ದಾದ್ರು ದನಗಿನ ಮೇಯ್ಸ್ಕೊಂಡಿಲ್ಲ, ಹೊಲದಲ್ಲಿ ಕಳೆ ಗಿಳೆ ಕಿತ್ಕೊಂಡು ಇಳ್ರಿ, ನಿಮಗೆ ಒಳ್ಳೇದಾಗುತ್ತೆ, ಮನೆಗೂ ಕೂಡ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಇಂಥ ದರಿದ್ರ ಕೆಲಸ ಮಾಡಿದ್ದಾರೆ ಇಂಥ ಭ್ರಷ್ಟ ಲೋಫರ್ ಅಧಿಕಾರಿಗಳು. ನೋಡಿ ಎಂಥ ಮಣ್ತಿನ ಕೆಲಸ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಸೌಜನ್ಯ ಕೇಸಲ್ಲೂ ಕೂಡ ಇದೇ ಥರ ಮಾಡಿರೋದು, ಸೌಜನ್ಯಗೂ ಅನ್ಯ ಅನ್ಯಾಯ ಮಾಡಿರೋದು ಇದೇ ಥರ ಕಿತ್ತೋಗಿರೋ ಅಧಿಕಾರಿಗಳೇ ಮಾಡಿರೋದು. ಇಂಥ ಲೋಫರ್ ಬೇವರ್ಸಿ ಅಧಿಕಾರಿಗಳೇ ಈ ಥರ ಮಣ್ತಿನ ಕೆಲಸ ಮಾಡಿದ್ದಾರೆ. ಏನಪ್ಪ ಅಂದರೆ, ಕೊಡಗು ಕೊಡಗುಲ್ಲೇ ಒಂದು ಸಂಸಾರ ವಾಸ ಮಾಡ್ತಾ ಇರುತ್ತೆ. ಸುರೇಶ್ ಮತ್ತು ಮಲ್ಲಿಗೆ ಅನ್ನೋದು ಒಂದು ಸಂಸಾರ ಭಾಳ ಅದ್ಭುತವಾಗಿ ವಾಸ ಮಾಡ್ತಿರ್ತಾರೆ. ಆ ಮಲ್ಲಿಗೆಯನ್ನು ಈ ಸುರೇಶನ ಹೆಂಡತಿ ಏನು ಮಾಡ್ತಾಳೆ, ತವ್ರ ಮನೆಗೆ ಹೋಗ್ತಾಳೆ. ತವ್ರ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ತವ್ರ ಮನೆಗೆ ಹೋಗ್ತಾಳೆ. ಹದಿನೈದು ದಿವಸ ಆಗುತ್ತೆ, ತಿಂಗಳಾಗುತ್ತೆ, ಎರಡು ತಿಂಗಳಾಗುತ್ತೆ, ಬರೋದೇ ಇಲ್ಲ, ವಾಪಸ್ ಬರೋದೇ ಇಲ್ಲ. ಆಮೇಲೆ ಹುಡುಕ್ತಾನೆ ಅವನೇನೆ, ಅವನೇ ಹುಡುಕಿ ಹುಡುಕಿ ಸಾಕಾಗಾದ್ಮೇಲೆ ಏನು ಮಾಡ್ತಾನೆ, ಕಂಪ್ಲೇಂಟ್ ಕೊಡ್ತಾನೆ ಹೋಗಿ, ನನ್ನ ಹೆಂಡ್ತಿ ಈ ಥರ ಮಿಸ್ ಆಗೋಳೆ, ಎಲ್ಲಿ ಕಾಣಿಸ್ತಾ ಇಲ್ಲ, ಹುಡುಕೊಡಿ ಅಂತಂದು ಹೇಳಿ. ಆಮೇಲೆ ಸ್ವಲ್ಪ ದಿನ ಹುಡುಕಿ ಆಮೇಲೆ ಸುಮ್ಮನೆ ಆಗ್ಬಿಡ್ತಾರೆ ಪೊಲೀಸ್ನವರು. ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, ಸುಮ್ಮನೆ ಆಗ್ಬಿಡ್ತಾರೆ. ಆಮೇಲೆ ಏನಾಗುತ್ತೆ, ಮೈಸೂರಲ್ಲಿ ಒಂದು ಸಾವಾಗುತ್ತೆ. ಯಾವ ರೀತಿ ಸಾವಾಗಿದೆಯೋ, ಏನಾಗಿದೆಯೋ, ಇಲ್ಲ ಲೆಕಪ್ ಲಾಕಪ್ ಡೆತ್ ಆಗಿದೆಯೋ, ಇಲ್ಲ ಇವರೇ ಸಾಯಿಸಿದಾರೋ, ಇಲ್ಲ ಯಾರ್ಯಾದರೂ ಸಾಯಿಸಿದ್ರು ಅಲ್ಲಿ ಬಿಸಾಕಿದ್ರೋ, ಇವರಿಗೆ ಅದು ಗೊತ್ತಿತ್ತೋ ಪೊಲೀಸ್ನವ್ರಿಗೆ. ಎಂಥ ಮಣ್ತಿನ ಕೆಲಸ ಮಾಡಿದಾರಂದರೆ ಆ ಸುರೇಶನ್ನ ಮೈಸೂರಿಗೆ ಕರೆಸವ್ರೆ, ಬಾ ಇಲ್ಲಿ ಅಂತಂದೇಳಿ ಕರೆಸ್ಬಿಟ್ಟು ಅಲ್ಲಿ ಒಂದು ಸತ್ತು ಹೆಣನ ಅವನಿಗೆ ತೋರಿಸಿದ್ದಾರೆ ಸುರೇಶನಿಗೆ. ನೋಡಪ್ಪ, ಇದೇ ನಿನ್ನ ಹೆಂಡತಿ ಹೆಣ, ಈ ಥರ ಸಾಯಿಸಿದ್ದಾರೆ ಅಂತಂದು ಹೇಳ್ಬಿಟ್ಟು ಆ ಸುರೇಶನ ಕರ್ಕೊಂಬಂದು ಆ ಹೆಣನ ತೋರಿಸವ್ರೆ. ಆ ಹೆಣ ಏನಿಲ್ಲ, ಬರೀ ಮೂಳೆಗಳು ಅಷ್ಟೇ, ತೆರೆ ಇಲ್ಲ, ಮುಂಡ ಇಲ್ಲ, ಎಂಥದ್ದಿಲ್ಲ, ಬರೀ ಖಾಲಿ ಬಾಡಿನ ಅವನಿಗೆ ತೋರಿಸವ್ರೆ. ಅವನು ಹೇಳೋನೆ, ಇಲ್ಲ ಇವರು ನನ್ನ ಹೆಂಡ್ತಿ ಅಲ್ಲ, ಇವಳು ನನ್ನ ಹೆಂಡ್ತಿ ಅಲ್ಲ ಅಂತ ಕಾಡಿ ಬೇಡಿ ಬೇಡ್ಕೊಂಡ್ರು ಕೂಡ ಅವನ್ನ ಟೇಷನ್ಗೆ ಎತ್ತಾಕೊಂಡು ಹೋಗಿ, ಈ ಕೊಲೆ ನೀನೇ ಮಾಡಿರೋದು, ನಿನ್ನ ಹೆಂಡ್ತಿನ ನೀನೇ ಸಾಯಿಸಿರೋದು ಅಂತ ಹೇಳ್ಬಿಟ್ಟು ಅವನಿಗೆ ಕೊಡಬಾರ್ದೆಲ್ಲ ಶಿಕ್ಷೆ ಕೊಟ್ಟು, ಭಯಾನಕ ಕರೆಂಟು ಪರೆಂಟು ಎಲ್ಲ ಕೊಟ್ಟು, ಚಿತ್ರಹಿಂಸೆ ಕೊಟ್ಟು ಅವನಿಗೆ ಆ ಕೊಲೆನ ನಾನೇ ಮಾಡಿದ ಅಂತಂದು ಒಪ್ಕೊಳ್ಳಂಗೆ ಹಿಂಸೆ ಕೊಟ್ಟು ಅವನ್ನ ಜೈಲಿಗೆ ಹಾಕ್ತಾರೆ. ಎರಡು ವರ್ಷ ಜೈಲಲ್ಲಿರ್ತಾನೆ. ಅದಕ್ಕೆ ಸಪೋರ್ಟ್ ಮಾಡಿದ ಪಾಂಡುರಂಗ ಸರ್ ವಕೀಲರಿಗೆ ತುಂಬ ಹೃದಯದ ಧನ್ಯವಾದಗಳು. ತುಂಬ ಅದ್ಭುತವಾದ ಕೆಲಸ ಮಾಡಿದ್ದೀರಾ. ನಿಜವಾಗ್ಲೂ ಇಂಥ ವಕೀಲರು ನಮ್ಮ ಕರ್ನಾಟಕದಲ್ಲಿ ಒಂದೊಂದು ತಾಲೂಕಿಗೆ ಒಂದು ಇಬ್ಬಿಬ್ರು ಇದ್ದು ಬಿಟ್ರೆ ನಿಜವಾಗ್ಲೂ ತುಂಬ ನಿಮ್ಮ ಹೆಸರು ಹೇಳ್ಕೊಂಡು ನಿಮ್ಮ ಫೋಟೋ, ನೀವೇ ದೇವರು ಸರ್, ನಿಜವಾಗ್ಲೂ ಪಾಂಡುರಂಗ ಸರ್ ನೀವೇ ದೇವರು ಸರ್ ಅಂತ ಅದ್ಭುತವಾದ ಕೆಲಸ ಮಾಡಿದ್ದೀರಾ. ನೋಡಿ ಇಲ್ಲಿ ಏನಾಗುತ್ತಂದರೆ ಆ ಬಾಡಿನ ತೋರಿಸಿದಾಗ ಅದು ಇದಕ್ಕೆ ಹೋಗುತ್ತೆ, ಟೆಸ್ಟಿಂಗ್ ಹೋಗುತ್ತೆ. ಟೆಸ್ಟಿಂಗ್ ಹೋದಾಗ ಬರಬೇಕಲ್ಲ, ಇಬ್ರಿಗೆ ಮ್ಯಾಚ್ ಹಾಕ್ಬೇಕಲ್ಲ, ಡಿ ಎನ್ ಎ ಟೆಸ್ಟಿಂಗು ಅದು ಆಗಲ್ಲ, ಇವ್ರಿಗಾಗಲ್ಲ, ಬೇರೆದು ಅಂತಂದು ಹೇಳಿ ಬರುತ್ತೆ. ಆವಾಗ ಇನ್ನೂ ಲಾಯರ್ ಸ್ಟ್ರಾಂಗ್ ಆಗ್ತಾರೆ, ಎಲ್ಲ ಇದು ಹುಡುಕೊಡಿ ಅಂತಂದು ಹೇಳಿದಾಗ ಭಾಳ ಅದ್ಭುತವಾದ ಒಂದು ಕೆಲಸ ನಡೆಯುತ್ತೆ. ಅವನ ಹೆಂಡ್ತಿ ಬರ್ತಾಳೆ ಮತ್ತೆ, ಇದು ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗಿರ್ತಕ್ಕಂಥ ಘಟನೆ. ಅವನ ಹೆಂಡ್ತಿ ಯಾವನ ಜೊತೆಗೆ ಬರ್ತಾಳೆ, ಅಲ್ಲೆಲ್ಲೋ ಕುತ್ಕೊಂಡು ಹೋಟ್ಲೆಲ್ಲ ಗೀಟ್ಲಲ್ಲೆಲ್ಲ ಊಟ ಮಾಡಬೇಕಾದ್ರೆ ಅವನು ಜೈಲಿಗೆ ಹೋಗಿರ್ತಾನಲ್ಲ ಸುರೇಶ, ಅವನ ಫ್ರೆಂಡು ಅವಳನ್ನು ನೋಡ್ತಾನೆ. ನೋಡ್ಬಿಟ್ಟು ಅವಳನ್ನು ಕರ್ಕೊಂಡು ಸೀದಾ ಕತ್ತಿಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಲ್ಲಿಸ್ತಾನೆ. ನೋಡಿ, ನನ್ನ ಸ್ನೇಹಿತನ ಹೆಂಡತಿ ಇವಳೇನೆ, ಇವಳು ಸತ್ತೋಗಿದೆ ಅಂತಂದು ಹೇಳ್ಬಿಟ್ಟು ಇವನೇ ಕೊಲೆ ಮಾಡಿದಾನೆ ಅಂತ ಹೇಳ್ಬಿಟ್ಟು ಅವನ್ನ ಜೈಲಿಗೆ ಹಾಕಿದ್ದೀರಂತಂದು ಹೇಳ್ಬಿಟ್ಟು ಮತ್ತೆ ಇವಾಗ ಸ್ಟಾರ್ಟ್ ಆಗುತ್ತೆ ಪೊಲೀಸರಿಗೆ. ಇವಾಗ ಭಯ ಮಾಡಿರ್ತಕ್ಕಂಥ ಹಲ್ಕಟ್ ಕೆಲಸಕ್ಕೆ, ಹಲ್ಕಟ್ಗಿರಿ ಕೆಲಸಕ್ಕೆ, ಮಣ್ಣು ತಿನ್ನೋ ಕೆಲಸಕ್ಕೆ ಇಂಥ ಬೇವರ್ಸಿಗಳು ಪೊಲೀಸ್ನವ್ರಿಗೆ ನಿಜವಾಗ್ಲೂ ಗುಂಡಿಕ್ಕಿ ಇಲ್ಲ ಎಲ್ಲ ನೇಣುಗಂಬಕ್ಕೆ ಹಾಕ್ಬಿಡ್ಬೇಕ್ರಿ. ಯಾಕಂದರೆ ಮತ್ತೆ ನೋಡಿ, ಪಾಪ ಒಂಬತ್ತು ವರ್ಷದ ಮಗ ಇರ್ತಾನೆ ಅವ್ರಿಗೆ, ಮತ್ತು ಮಲ್ಲಿಗೆ ಮತ್ತು ಸುರೇಶನಿಗೆ ಒಂಬತ್ತು ವರ್ಷದ ಮಗ ಇರ್ತಾನೆ. ಆ ಮಗ ಅಪ್ಪನೂ ಇಲ್ಲ, ಈ ಕಡೆಗೆ ಅಮ್ಮನೂ ಇಲ್ಲ. ಅಮ್ಮ ಹೊಂಟೋದ್ಲು ಗೊತ್ತಿಲ್ಲ, ಮತ್ತು ಅಪ್ಪ ಇನ್ನು ಜೈಲಿಗೆ ಹೋದ, ಯಾರು ಸಾಕೋದು? ಅವನು ಶಾಲೆ ಬಿಟ್ಟುಬಿಟ್ಟು ಒಂಬತ್ತನೇ ಕ್ಲಾಸ್ ಶಾಲೆ ಬಿಟ್ಟು ಅಲ್ಲಿ ಇಲ್ಲಿ ಅಲ್ಕೊಂಡು ಇವಾಗ ಪಾಪ ಆ ಹುಡುಗನ ಜೀವನ ಭಾಳ ಕಷ್ಟ ಆಗಿದೆ. ಈ ಪರಿಸ್ಥಿತಿಯಾಗಿ ಈಗ ಪೊಲೀಸ್ನವರು, ಈ ಕಳ್ಳ ಅಯೋಗ್ಯ ದರಿದ್ರ ಪೊಲೀಸ್ನವರು ಸಿಗಾಕೊಂಡವ್ರು ಇವಾಗ. ಯಾಕಂದರೆ ಹೆಂಡ್ತಿ ಬದುಕಿದಳಲ್ವಾ, ಪಾಪ ಅನ್ಯಾಯವಾಗಿ ಅವನ್ನ ಎರಡು ವರ್ಷ ಜೈಲಿಗೆ ಹಾಕಿ ಅವನಿಗೆ ಕರೆಂಟ್ ಶಾಕ್ ಕೊಟ್ಟು ಕೊಡಬಾರ್ದು ಹಿಂಸೆ ಕೊಟ್ಟು ಕೊಲೆ ಮಾಡಿದನಂತ ಒಪ್ಪಿಸಿ ಇವತ್ತು ಅವನು ಜೈಲಿಗೆ ಹಾಕಿ ಈ ಪೊಲೀಸರಿಗೆ ಜೀವಾವಧಿ ಶಿಕ್ಷೆ ಕೊಡಬೇಕು. ಇವತ್ತು ತೀರ್ಪು ಬರುತ್ತೆ ಸ್ನೇಹಿತರೆ. ಕೋರ್ಟಲ್ಲಿ ನಿಂತ್ಕೊಂಡಿದ್ದಾರೆ ಪೊಲೀಸ್ನವರು. ತಪ್ಪು ಮಾಡಿರುವ ಪೊಲೀಸ್ನವರು ಕಟ್ಕಟ್ಟೆಯಲ್ಲಿ ಹೋಗಿ ಹಿಂಗೆ ಕೈ ಕಟ್ಕೊಂಡು ತಲೆ ಬಗ್ಗಿಸ್ಕೊಂಡು ನಿಂತ್ಕೊಂಡಾರೆ. ನ್ಯಾಯಾಧೀಶರು ಇದಾರಲ್ಲ, ಜಡ್ಜರು, ನ್ಯಾಯಾಧೀಶರು ಕೇಳುವ ಪ್ರಶ್ನೆಗೆ ಈ ಅಯೋಗ್ಯ ಪೊಲೀಸರ ಹತ್ರ ಉತ್ತರನೇ ಇಲ್ಲ, ಈ ಲೋಫರ್ ಪೊಲೀಸರುಗಳ ಹತ್ರ ಉತ್ತರನೇ ಇಲ್ಲ, ಈ ತಪ್ಪು ಮಾಡಿರುವ ಭ್ರಷ್ಟ ಅಯೋಗ್ಯ ಲೋಫರ್ ಪೊಲೀಸರುಗಳ ಹತ್ರ ಉತ್ತರನೇ ಇಲ್ಲ, ತಲೆ ತಗ್ಗಿಸ್ಕೊಂಡು ನಿಂತ್ಕೊಂಡಾರೆ. ಆದರೆ ಈ ತೀರ್ಪು ಬರುತ್ತೆ ಖಂಡಿತವಾಗಿ, ಹಂಡ್ರೆಡ್ ಪರ್ಸೆಂಟು ಈ ಪೊಲೀಸರ ವಿರುದ್ಧ ತೀರ್ಪು ತೀರ್ಪು ಬಂದೇ ಬರುತ್ತೆ. ಆ ತೀರ್ಪು ಬಂದ ಮೇಲೆ ಖಂಡಿತ ಇನ್ನೊಂದು ವಿಡಿಯೋ ಮಾಡ್ತೀನಿ. ಯಾಕಂದರೆ ಇಂಥ ಕೆಟ್ಟ ಅಧಿಕಾರಿಗಳಿಗೆ, ಇಂಥ ಕಿತ್ತೋಗಿರೋ ಅಧಿಕಾರಿಗಳಿಗೆ ಒಳ್ಳೆ ಶಿಕ್ಷೆ ಆಗಬೇಕು, ಒಳ್ಳೆ ಕಾನೂನು ಪ್ರಕಾರನೇ ಇವರಿಗೆ ಇಡೀ ದೇಶಕ್ಕೆ, ಇಡೀ ನಮ್ಮ ಕರ್ನಾಟಕದಲ್ಲೇ ಒಂದು ಇದು ದೊಡ್ಡ ಸುದ್ದಿ ಆಗಬೇಕು. ಇದು ಒಂದು ದೊಡ್ಡ ಕಾನೂನಲ್ಲಿ ಯಾವ ರೀತಿ ಹೋರಾಟ ಗೆದ್ದಿದ್ದಾರೆ ಈ ನಮ್ಮ ಪಾಂಡುರಂಗ ಸಾರ್ ನಾ ಲಾಯರ್ ಇದಾರಲ್ಲ, ವಕೀಲರು, ತುಂಬ ಅದ್ಭುತವಾದ ಕೆಲಸ ಮಾಡಿ ನೋಡಿ. ಎಲ್ಲರೂ ಇವತ್ತು ದುಡ್ಡು ನೋಡ್ತಾರೆ. ಕೆಲವರೆಲ್ಲ ಸುಮಾರು ನೂರಲ್ಲಿ ಎಂಬತ್ತರಿಂದ ತೊಂಬತ್ತು ಜನ ವಕೀಲರು ಬರೀ ದುಡ್ಡು ನೋಡ್ತಾರೆ. ಬರೀ ದುಡ್ಡು ನೋಡಿ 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 ಕೇಸ್ಗಳು ಎಷ್ಟೋ ಫೈಲ್ ಹಿಡಿದು ತುಕ್ಕು ಹಿಡಿತಾ ಇದ್ದಾವೆ, ಧೂಳು ಹಿಡಿತಾ ಇದ್ದಾವೆ. ಅಂಥ ಕೆಲಸ ಮಾಡೋ ಲಾಯರ್ಗಳು ಇದ್ದಾರೆ. ಆದರೆ ಪಾಪ ನೋಡಿ, ಯಾರೂ ಇಲ್ಲ, ಫೀಸ್ ಕಟ್ಟ್ಯಾರೇ ಇಲ್ಲ ಇವರಿಗೆ. ಆದರೂ ಕೂಡ ಇಷ್ಟು ವರ್ಷ, ಆರು ವರ್ಷ, ಎರಡು ಸಾವಿರದ ಇಪ್ಪತ್ತರಿಂದ ಹಿಡಿದು ಇಲ್ಲಿವರೆಗೂ ಸುಮಾರು ಐದರಿಂದ ಆರು ವರ್ಷ ಕೋರ್ಟಲ್ಲಿ ವಾದ ಮಾಡ್ಕೊಂಬಂದಿದ್ದಾರೆ. ತಕ್ಕ ಶಿಕ್ಷೆ ಆಗಲೇಬೇಕು ಇಂಥ ಅಯೋಗ್ಯ ಭ್ರಷ್ಟ ಲೋಫರ್ ಪೊಲೀಸ್ನವ್ರಿಗೆ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಈ ಪಾಂಡುರಂಗ ಸರ್ ಲಾಯರ್ಗೆ ನಿಜವಾಗ್ಲೂ ಕೋಟಿ ಕೋಟಿ ನಮಸ್ಕಾರಗಳು ಸರ್. ಈ ಕೇಸ್ನ ನೀವು ಗೆಲ್ಲಿ, ಒಳ್ಳೆ ನ್ಯಾಯ ಕೊಡಿಸಿ, ಒಳ್ಳೆ ಶಿಕ್ಷೆ ಕೊಡಿಸಿ ಅವರಿಗೆ. ನಿಜವಾಗ್ಲೂ ಇವರು ಇಂಥ ತಪ್ಪು ಜೀವನದಲ್ಲೇ ಮಾಡಿರಬಾರ್ದು. ಇಂಥ ಚಪ್ಪು ಇಂಥ ತಪ್ಪು ಅಯೋಗ್ಯ ಕೆಲಸ, ಮಣ್ತಿನ ಕೆಲಸ ಯಾವ ಪೊಲೀಸ್ ಅಧಿಕಾರಿಗಳು ಕೂಡ ಮಾಡಿರಬಾರ್ದು. ಅಂಥ ಶಿಕ್ಷೆ ಆಗಬೇಕು. ಅದು ಖಂಡಿತ ಅತೀ ಶೀಘ್ರದಲ್ಲೇ ಇನ್ನೇನು ತೀರ್ಪು ಬರ್ತಾ ಇದೆ. ಡೇಟ್ ಕೊಟ್ಟಿದ್ದಾರೆ ವಕೀ ಲಾಯರು, ಇವರು ಜಡ್ಜು, ನ್ಯಾಯಾಧೀಶರು ಡೇಟ್ ಕೊಟ್ಟಿದ್ದಾರೆ. ಅದು ಒಳ್ಳೆ ಶಿಕ್ಷೆ ಆಗುತ್ತೆ. ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಲಾಸ್ಟು ಏನು ನಿಮ್ಮದು ಹೇಳಿ ಅಂದರೂ ಕೂಡ ಹೇಳಿಲ್ಲ. ಈ ಅಯೋಗ್ಯ ಪೊಲೀಸರು ತಲೆ ತಗ್ಸಿ ನಿಂತ್ಕೊಂಡಿದ್ದಾರೆ. ನಿಜವಾಗ್ಲೂ ಆ ಜಡ್ಜ್ ಹೇಳೋರೆ ನೋಡಿ, ಅನುಭವಿಸ್ತಿದ್ದೀರ ನೀವು ಅಂತಂದು ಹೇಳಿದ್ದಾರೆ. ಆದರೆ ಖಂಡಿತ ಇಂಥವ್ರಿಗೆ ಒಳ್ಳೆ ಶಿಕ್ಷೆ ಆಗಬೇಕು ಅಂತಂದೇಳಿ ನಾನು ಈ ಮುಖಾಂತರ ಇಡೀ ಕರ್ನಾಟಕಕ್ಕೆ ಒಂದು ಇದು ನ್ಯಾಯ, ಒಂದು ಮಾದರಿ ಆಗಬೇಕು, ಒಂದು ಉತ್ತಮವಾದ ಸಂದೇಶ ಹೋಗಬೇಕು ಅಂತಂದೇಳಿ ನಾನು ಕೇಳ್ಕೊತಾ ಇದ್ದೀನಿ. ನೋಡಿ, ಎಂಥ ಜೀವನನ ಹಾಳು ಮಾಡಿಟ್ಟಿದ್ದಾರೆ. ಸೇಮ್ ಸೌಜನ್ಯ ಕೇಸಲ್ಲೂ ಇದೇ ಥರ ಎಲ್ಲ ಸಾಕ್ಷಿಗಳನ್ನು ನಾಶ ಮಾಡಿ ಈ ಥರ ಮಾಡಿದ್ದಾರೆ. ನಿಜವಾಗ್ಲೂ ಒಂದಲ್ಲ ಒಂದು ದಿನ ನ್ಯಾಯ ಸಿಕ್ಕೇ ಸಿಗುತ್ತೆ. ದಯವಿಟ್ಟು ನ್ಯಾಯಕ್ಕೆ ನಾವು ಕೈ ಮುಗಿಬೇಕು, ನ್ಯಾಯಕ್ಕೆ ತಲೆಬಾಗಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.